ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ವ್ಯಾಪ್ತಿ ಗೋನಾಳದಲ್ಲಿ ಗುರುವಾರ ಗ್ರಾಮದಲ್ಲಿ ಗ್ರಾಮ ಸಭೆ ನಡೆಯಿತು. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಮಲಪ್ರಭಾ ನದಿ ನೆರೆ ಸಂತ್ರಸ್ತರಿಗೆ ಈಗಾಗಲೇ ಆಶ್ರಯ ಯೋಜನೆಯಡಿಯಲ್ಲಿ ಸರ್ಕಾರದಿಂದ ಮನೆಗಳನ್ನು ನಿರ್ಮಿಸಿ ಹಕ್ಕುಪತ್ರಗಳನ್ನು ಹಂಚಿಕೆ ಮಾಡಲಾಗಿದ್ದು, ಪ್ರಸ್ತುತ ಸದರಿ ಆಶ್ರಯ ಗ್ರಾಮಗಳಲ್ಲಿ ಖಾಲಿ ಉಳಿದಿರುವ ಮನೆಗಳು ಹಂಚಿಕೆ ಮಾಡಲು ಗ್ರಾಮದಲ್ಲಿ ತಾಲೂಕು ಆಡಳಿತದ ಪರವಾಗಿ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು.
ಉಳಿಕೆ ಒಂದು ನಿವೇಶನಗಳವಲ್ಲ, ಅವುಗಳನ್ನು ನಿವೇಶನಗಳನ್ನು ಅರ್ಹ ಫಲಾನುಭವಿಗಳಿಗೆ ಹಂಚ್ರಿ ಅಂತೇಳಿ ಮಾನ್ಯ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕರ ಆದೇಶ ಆಗೈತಿ. ಅದರ ಸಂಬಂಧ ಒಂದು ಈ ಗ್ರಾಮ ಸಭೆ ಅದು ಈಗ ಒಂದು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಗ್ರಾಮ ಸಭೆಯ ಉದ್ದೇಶಗಳು ಯಾವ ರೀತಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಬೇಕು, ಯಾವ ರೀತಿ ಹಂಚಿಕೆ ವಿಧಾನ ಇರುತ್ತ ಎಂಬ ಎಲ್ಲ ಸ್ವವಿವರವನ್ನು ಮಾನ್ಯ ಇದು ವಸತಿ ನೋಡಲ್ ಅಧಿಕಾರಿಗಳಂತ ಶ್ರೀ ಆನಂದ್ ಕುಲಕರ್ಣಿ ಸರ್ ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಾಗ ತಡಿ ತಡಿ ತಡಿ.
ಒಂದ್ ನಿಮಿಷ ಗ್ರಾಮ ಸಭೆ ಅದು ನೀ ಏನು?
ಈಗ ಅಲ್ಲಿ ಏನಾರ ಈಗ ಖಾಲಿ ಉಳ್ದಾವ, ಖಾಲಿ ಜಾಗದಾಗ ಯಾರು ಹೋಗಿ ಶೆಡ್ ಹಾಕೊಂಡಿರಿ, ಅಂಗಡಿ ಹಾಕೊಂಡಿರಿ, ಗಿರಣಿ ಹಾಕೊಂಡಿರಿ, ಏನಾರೋ ಚಾದ ಅಂಗಡಿ ಹಾಕೊಂಡಿರಿ, ಏನಾರೋ ಮಾಡಿರ್ತೀರಿ. ಅದು ಎಲ್ಲ ಅಧಿಕೃತ ಅಲ್ಲ, ಅನಧಿಕೃತ. ನಾವು ಕಿತ್ತಿಸ್ತೀವಿ, ಇಷ್ಟು ಮಾತ್ರ ಪಕ್ಕ.
ಅದ ಸರ, ಈಗ ಅಲ್ಲಿ ಕೇಳೋಕೊಲ್ಲೆ ನಮ್ಮ ಜಾಗ ಇದನ್ನು ಪೊಸಿಷನ್ ಒಳಗೆ ಆಲ್ರೆಡಿ ಮಾತಾಡಿಬಿಟ್ರು ಸರ್.
ಅದು ನೋಟಿಸ್ ಕೊಟ್ಟು ಕಿತ್ತಿಸ್ತೀವಿ. ಯಾಕಂದ್ರೆ ನಾನು ನಾ ಹೇಳಿದ್ನಲ್ಲ, ನಾವು ಗ್ರಾಮ ಸಭೆಗೆ ಬರ್ಬೇಕಾದ್ರೆ ಎಲ್ಲ ರೆಡಿಯಾಗಿ ಬಂದಿರ್ತೀವಿ, ನಾವೆಲ್ಲ ಸಿದ್ಧತೆ ಇರ್ತದೆ ನಮ್ಮದು. ಮತ್ತು ನಿಮ್ದು ಏನಾದರೂ
ಅದ ಸರ್, ತಡಿ ಒಂದೇ ನಿಮಿಷ.
ಅದನ್ನ ನಾವು
ಎರಡ್ ಸಾವಿರದ ಹತ್ತೊಂಬತ್ತರಾಗ ಫ್ಲಡ್ ಆತ.
ಹಾಂ
ಆ ಮೂಮೆಂಟ್ ಅದ ನಾವು ಜಗದೊಳಗ.
ಇಂಥ ಹೊಳಿ ಹೊಡೆದಾಗ ನಾವು ಹೋಗಿ ಇರಾಕ ಇನ್ನು ಎಪ್ಪತ್ತು ಮನಿ ಮೂವತ್ತು ಮನಿಯವ್ರು ಏನದಾರಲ್ಲ ಅವ್ರಿಗೆ ಹೋಗಿ ಇರಾಕರೆ ಜಾಗ ಕೊಡಬೇಕು, ಒಂದನೇದು ಆದ್ಯತೆ. ಆ ನಂತರ ಅದ್ರೊಳಗೆ ವಿಧವೆಯರಿಗೆ, ಆಮೇಲೆ ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ ಕೊಡ್ರಿ, ಬೇಡ ಅಂತಲ್ಲ. ಬಟ್ ಇನ್ನು ಉಳಿದ ಮನೆಗಳಿಗೆ ಎಲ್ಲರಿಗೆ ಜಾಗ ಕೊಡ್ಬೇಕು ನೀವು. ಇನ್ನೆಲ್ಲ ನಾಳೆ ನಮ್ಮ ಮನೆ ಮುಳುಗತ್ತಾವ, ಈಗ ಮುಳುಗಿದ್ವು ಹತ್ತೊಂಬತ್ತರೊಳಗೆ, ಮುಂದಾರು ಮುಳುಗಿದ್ರ ನಾವು ಹೋಗಿ ಒಂದು ನಾಲ್ಕು ತಗಡು ಹಾಕೊಂಡ್ರ ಅಥವಾ ಹೊಳಿ ಮಟ್ಟರ ಒಂದು ಬಂಡಿ ತರ್ಬಿಸಿ ಒಂದು ಹಾಳೆ ಹತ್ಕೊಂಡ್ರೆ ನಿಂದಿರ್ತೀವಿ. ಅದಕ್ಕೆ ಇನ್ನು ಉಳಿದ ಮನೆಗಳು ಮೊದಲ ಎಲ್ಲರಿಗೂ ಜಾಗ ಕೊಡ್ರಿ. ಅದು ಈಗ ಮೂವತ್ತು ನಲವತ್ತೈದು ಸೈಜ್ ನಿಮ್ಮ ಸೈಜ್ರಿಗೆ ಅದು ಕೊಟ್ಟಿದ್ದು ಐವತ್ತು ಮೂವತ್ತೈದಲ್ಲ, ಆದ್ರೆ ಎರಡು ಡಿವೈಡ್ ಮಾಡಿ ಕೊಡ್ರಿ ನಮಗೆ. ಇದ್ದು ಉಳಿದ್ ಇನ್ನು ಉಳಿದ ಮನೆಗಳು ಏನೋ ಊರಾಗ ಈಗ ಐವತ್ತು ಮೂವತ್ತು ಕೊಡ್ಬೇಡ್ರಿ ನಮಗೆ, ಹದಿನೈದು ಇಪ್ಪತ್ತೈದು ಕೊಡ್ರಿ. ಅದ್ರ ಡಿವೈಡ್ ಮಾಡಿ ಇನ್ನೆಷ್ಟು ಮನೆಗಳು ಎಲ್ಲರಿಗೂ ಕೊಟ್ಟು ಉಳಿದಂಥ ಮನೆಗಳನ್ನ ನೀವು ಅಂಗವಿಕಲರಿಗೆ, ವಿಧವೆಯರಿಗೆ, ಆನಂತರ ಮಾಜಿ ಸೈನಿಕರಿಗೆ ಏನೈತಿ ಅವ್ರಿಗೆ ಕೊಡ್ರಿ. ಅಥವಾ ಮತ್ತು ಏನೂ ಇರ್ಲಾರ್ದವ್ರು ಅದಾರ ಅಂಥವ್ರಿಗೆ ಕೊಡ್ರಿ, ಅವ್ರಿಗೆ ಬೇಡ ಅನ್ನಂಗಿಲ್ಲ, ಅವ್ರಿಗೆ ಕೊಡ್ರಿ. ಈ ಉಳಿದಂಥ ಊರು ಏನು ಉಳ್ದೈತಲ್ಲ ಅವ್ರಿಗೆ ಎಲ್ಲರಿಗೆ ಜಾಗ ಕೊಡಬೇಕು.
ಮಾಹಿತಿನೇ ಬರೀಬೇಕು ನೀವು.
ಅಂಥವ್ರು ಯಾರಾದ್ರೂ ಇದ್ದರೆ ಎರಡ್ ಸಾವಿರದ ಒಂಬತ್ತು ಹತ್ತರಾಗ ನನ್ನ ಆಸ್ತಿ ಇತ್ತು, ಆಸ್ತಿ ಸಂಖ್ಯೆ ಇಷ್ಟಿತ್ತು, ಆ ಆಸ್ತಿಗೆ ಪರ್ಯಾಯವಾಗಿ ನಮ್ಗೇನೂ ಕೊಡಲಿಲ್ಲ, ಅದಕ್ಕೆ ನಮ್ಗೆ ಕೊಡ್ರಿ ಅಂತೇಳಿ ಕೇಶನ್ ಬರೀಬೇಕು. ಆ ರೀತಿ ಯಾರಾದರೂ ಇದ್ದರೆ, ಅಥವಾ ನಾನು ಮಾಜಿ ಸೈನಿಕ ಇದ್ದೀನಿ, ಈ ಗ್ರಾಮದವರೇ, ನನಗೆ ಇಲ್ಲೇನೋ ಇದು ಏನೋ ಜಾಗ ಇಲ್ಲ, ಅದಕ್ಕೆ ಒಂದು ನಿವೇಶನ ಕೊಡ್ರಿ ಅಂತ ಹೇಳಿ ಅವ್ರ ಸರ್ಟಿಫಿಕೇಟ್ ಎಲ್ಲ ಹಚ್ಚಿ ಅವ್ರು ಅವ್ರು ಕೂಡ ಅರ್ಜಿ ಕೊಡ್ಬೋದು. ಆನಂತರ ಅಂಗವಿಕಲರು ಯಾರಾದರೂ ಇದ್ದರೆ ಅಂಗವಿಕಲರು ಕೋಟಾದೊಳಗಡೆ ನಿಮ್ಮ ಸರ್ಟಿಫಿಕೇಟ್ ಎಲ್ಲ ಹಚ್ಚಿ ಅದಕ್ಕೆ ಕೇಳಿದಂಥ ಸಂಬಂಧಪಟ್ಟಂಥ ದಾಖಲೆಗಳನ್ನ ಹಚ್ಚಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ವಿಧವೆಯರು ಇದ್ದರೆ ನೀವು ವಿಧವಾ ವೇತನ ಏನು ತಗೋತಾ ಇರ್ತೀರಿ, ಪಿಂಚಣಿ ತಗೋತಾ ಇರ್ತೀರಿ, ಅದರದ್ದು ಪ್ರಮಾಣ ಪತ್ರ ಹಚ್ಚಿ ಸಂಬಂಧಿತ ದಾಖಲೆಗಳನ್ನು ಹಚ್ಚಿ ಕೊಡಬೇಕಾಗುತ್ತೆ. ಸೊ ಈ ರೀತಿ ನೀವು ಕೊಟ್ಟಾಗ ಮಾತ್ರ ಅದು ಅರ್ಜಿ ಸಂಪೂರ್ಣ ಆಗ್ತದೆ. ಕೆಲವೊಬ್ರು ಏನು ಮಾಡಿದಿರಿ, ಏನೋ ಒಂದು ಹಚ್ಚಿರಿ ಒಂದು ಬಿಟ್ಟಿದ್ದೀರಿ. ಈಗ ನಾವು ಅರ್ಜಿ ಕೊಟ್ಟದ್ರೊಳಗಡೆ ಈಗ ಎಕ್ಸಾಂಪಲ್ ಒಂದು ಹತ್ತು ನಂಬರ್ ಸೈಟ್ ಅದ ಅಂತ ಅನ್ಕೊಳ್ಳಿ. ಆ ಹತ್ತು ನಂಬರ್ ಸೈಟ್ ಒಳಗಡೆ ಯಾರೋ ಒಬ್ರು ಯಜಮಾನರು ಶೆಡ್ ಹಾಕೊಂಡಿದ್ದಾರೋ ಏನೋ ಗುಡಿಸಲು ಹಾಕೊಂಡಿದ್ದಾರೆ. ನಮ್ಮ ಅರ್ಜಿ ಪ್ರಕಾರ ಅವರು ಕರೆಕ್ಟ್ ಇದ್ರು ಅಂತಂದ್ರೆ, ನಮ್ಮ ಮಾನದಂಡ ಪ್ರಕಾರ ಅವ್ರು ಬರ್ತಿದ್ರು ಅಂದ್ರೆ ಅವ್ರು ಮುಂದುವರಿಸುವಂತ ವ್ಯವಸ್ಥೆ ಕೂಡ ನಮ್ಮ ಹತ್ರ ಅದ.
ನಿಮ್ಮ ಸ- ನಿಮ್ಮ ಸರ್ಕಾರ ಕಾನೂನು ಮುಖಾಂತರ ಬದ್ಧವಾಗಿ ಎದಿರಿ ಸರ್.
ಹೌದು ಹೌದು, ಅವ್ರು ಕಾನೂನು ಪ್ರಕಾರ ನಮ್ಮ ಮಾನದಂಡಗಳ ಪ್ರಕಾರ ಇದ್ರು ಅಂತಂದ್ರೆ ಅವ್ರು ನಾವು ಮುಂದುವರಿಸ್ತೀವಿ.
ಹಾಂ ಸರ್, ಧನ್ಯವಾದ ಸರ್.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.